ನಿನ್ನೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತ ಒಂದು ಘಟನೆ, ಕಾರ್ಯನಿರತ ಬಸ್ ಕಂಡಕ್ಟರ್ ಮೇಲೆ 4 ಜನ ಪುಂಡ್ರು, 8 ಜನ ಪುಂಡ್ರು ಹಲ್ಲೆ ಮಾಡ್ತಾರ. ಹಲ್ಲೆ ಮಾಡಿರೋ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಯನ್ನ ಬಳಕೆ ಮಾಡಿದಂತ ಆ ಕಾರ್ಯನಿರತ ನಿರ್ವಾಹಕನ ಮೇಲೆ ದೌರ್ಜನ್ಯ ಎಸಗಿ ಅವ್ರ ಮೇಲೆ ಹಲ್ಲೆ ಒಳಪಡಿಸ್ತಾರ. ಆ ಹಲ್ಲೆ ಒಳಪಡಿಸಿದ ಮೇಲೆ ಆ ನಿರ್ವಾಹಕರು ಹೋಗಿ ಪೊಲೀಸ್ ಠಾಣೆಗೆ ಹೋಗಿ ಒಂದು ದೂರನ್ನ ದಾಖಲೆ ಮಾಡ್ತಾರ. ದೂರನ್ನ ದಾಖಲೆ ಮಾಡಿದ ಮೇಲೆ ಮುಂಜಾನೆ ಮಾಡಿದಂತ ದೂರನ್ನ ಸಂಜೆವರೆಗೂ ಅವ್ರನ್ನ ಕುಂಡಿಸ್ಕೊಂಡು ನಿಮ್ಗೆ MLC ಮಾಡ್ತೀವಿ, ಹೋಗೋಣ ಬನ್ನಿ ಅಂತೇಳಿ ಆಸ್ಪತ್ರೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ಪೋಸ್ಕೋ ಕೇಸನ್ನ ದಾಖಲೆ ಮಾಡ್ತಾರ. ಅವ್ರ ವಯಸ್ಸು ನೋಡಿದ್ರೆ 50 ಮೀರಿದೆ. ಅವ್ರ ಪೋಸ್ಕೋ ಕೇಸ್ ಮಾಡುವಂತದ್ದು ಏನೈತಿ, ಕಾನೂನು ರೀತಿ ಕಾನೂನು ಚೌಕಟ್ಟಲ್ಲಿ ಸೂಕ್ತವಾಗಿ ತಾವೆಲ್ಲ ಪರಿಗಣಿಸಿ ಜಿಲ್ಲಾಡಳಿತ ಇದನ್ನೆಲ್ಲ ಎಚ್ಚೆತ್ತುಕೊಂಡು ಕರ್ನಾಟಕದಲ್ಲಿ ಈ ತರ ಹಲವಾರು ಬಾರಿ ಈ ತರ ಆಗ್ತಾ ಇದ್ದಾವೆ. ಆಡಳಿತ ಭಾಷೆ ಕನ್ನಡವಾಗಿರುವುದರಿಂದ ಈ ನಿರ್ವಾಹಕರ ಮೇಲೆ ಆಗಿರುವ ದೌರ್ಜನ್ಯವನ್ನು ಸರಿ ಮಾಡಬೇಕು. ಆ ತಪ್ಪಿಸ್ಥರ ಮೇಲೆ ಸೂಕ್ತವಾದ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಅಂತ ಪುಂಡರಿಗೆ ಗಡಿಪಾರು ಮಾಡುವಂತ ಕೆಲಸ ಆಗಬೇಕು. ಆಗದೆ ಹೋದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಯರಗಟ್ಟಿ ಹಾಗೂ ಸವದತ್ತಿ ತಾಲೂಕಿನ ಸರ್ವ ಕಾರ್ಯಕರ್ತರು ಸೇರಿ ಸಂಪೂರ್ಣವಾಗಿ ಎರಡೂ ತಾಲೂಕುಗಳನ್ನ ಬಂದ್ ಮಾಡುವ ಮುಖಾಂತರ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಬರುವಂತ ಸೋಮವಾರ ದಿವಸ ಬಂದ್ ಮಾಡಿ ಸಂಪೂರ್ಣವಾಗಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ.